Hello hi everyone, ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಸುಮಾರು 2 ತಿಂಗಳಿಂದ ಪ್ಲ್ಯಾನ್ ಹಾಕ್ಕೊಂಡು ಇವತ್ತು ಹೋಗ್ತಾ ಇದ್ದೀವಿ. ಒಂದು ಡೆಸ್ಟಿನೇಷನ್ ಬಂದು ಮ್ಯಾಂಗ್ಳೂರು. ಈಗ ಟೈಮ್ ಬಂದು 8:15 ಆಗಿದೆ. ಸೊ 8 ಗಂಟೆ ಪ್ಯಾಕ್ ಮಾಡ್ಕೊಂಡು ಹೋಗೋತ್ತಿಗೆ 8 ಗಂಟೆ ಆಗಿದೆ. ಈಗ 8 ಗಂಟೆಗೆ ನಮ್ಮ ಜರ್ನಿನ ಹಾಸನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಏನ್ ಇಬ್ನಿ ಕೆಳಗಡೆ
ಇಲ್ಲಿದೆ ನೋಡು, ಬದಲಿ ರಸ್ತೆ 100 ಕಿಲೋಮೀಟ್ರ್.
ಏನು ಅದು ಹೋದ್ರೆ ಬೇರೆ ಕಡೆ ಕೇಳ್ಕೊಳ್ಳೋದು ಮಲಿ, ಬೇರೆ ಕಡೆ ಕೇಳ್ಕೊಳ್ಳೋದು.
ಇದಾ ಅದ ಅದು ಇದು ಬದಲಿ ರಸ್ತೆ 1.5 ಕಿಲೋಮೀಟರ್ ಇದೆ.
ಅದೇನೋ ಸ್ವಲ್ಪ ಮಾಡಿದ್ರೆ ಅದ್ರ ಮುಂದೆ ನೋಡೇ ಇಲ್ಲ.
ಎಷ್ಟು ವರ್ಷದಿಂದ, 3 ವರ್ಷದಿಂದ ನೋಡಿದೀನಿ, ರೋಡ್ ಮಾತ್ರ ಸರಿ ಮಾಡಿಲ್ಲ. ಎಷ್ಟೊತ್ತು ಬೇಕಾ, ಎಷ್ಟು ದಿನ ಬೇಕಾ ರೋಡ್ ರೆಡಿ ಮಾಡಕ್ಕೆ?
ಇದರಿಂದ ಬಹಳ ಕಷ್ಟ ಈ ರೀಜನ್ ಅಲ್ಲಿ ಮಾಡೋದು.
ಹೊಸರು ಹೆಂಗ್ ಬಂದಿದೆ ಅದೇ ತರ ಇದೆ ಇಲ್ಲುವ, ಅದೇ ರೋಡು.
ಒಂದರಿ ಯಾರು ತಗೊಂಡಿದ್ದು ಎಷ್ಟು ಯಾರು ತಗೊಂಡಿದ್ದು
ಹಾ, 2 ಸರಿ ಬಂದಿದೆ. ಒಂದ್ಸರಿ ಓಡಿಸೋರಿಗೆ ಅವರಿಗೆ ಭಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋರ್ಗಂತೂ ತುಂಬಾ ಭಯ ಆಗುತ್ತೆ.
ಅದು ರೆಕಾರ್ಡ್ ಆಗ್ಬೇಕಲ್ಲ ಈಗ.
ನಮಗೇನೋ ಚಿಂತೆ ಅಂದ್ರೆ ಇವನಿಗೆ ಏನೋ ಚಿಂತೆ. ಏನ್ ಮಾಡ್ತಿದ್ಯಾ?
ಅಷ್ಟೊಂದು ಪ್ಲಾಸ್ಟಿಕ್ ಹಾಕಿದ್ರೆ ಏನ್ ಕತೆ ಇಲ್ಲ.
That is nature friendly. ಅದು ಎಲ್ಲಾ ಕಡೆ ಪ್ಲಾಸ್ಟಿಕ್ ಹಾಕದೆ ಹಾಕೋದು.
ಅಲ್ಲಿ ತೋರ್ಸ್ ಮತ್ತೀಗ ತಮಿಳ್ ತಮಿಳ್. ಇಷ್ಟವರೆಗೂ ಇಷ್ಟೆಲ್ಲ ನೋಡಿದ್ರಲ್ಲ ವೆಹಿಕಲ್, ಅವೆಲ್ಲ ಓಟೆ ಕೊಡ್ಕೊ ಬಂದಿದೀವಿ. ಈಗ ಮತ್ತೆ ಇವ್ರನ್ನೆಲ್ಲ ಓಟೆ ಕೊಡ್ಕೊ ಹೊತ್ತಿಗೆ ಟೈಮ್ ಆಗೋದು. ಸ್ವಲ್ಪ ಕೂತು ಕೂತು ಬೇಜಾರಾಗಿ, ಕೂತು ಕೂತು ಬೇಜಾರಾಗಿದೆ ಎಲ್ಲ. ಚಳಿಗೆಲ್ಲ ಮಂಡಿ ಮೈಕೈನೆಲ್ಲ ಒಂದಿಟ್ಟಿರೋದ್ರಿಂದ ನಿಲ್ಸ್ಕೊಂಡಿದೀವಿ ಅಷ್ಟೇ. ನೋಡಿ ಎಷ್ಟೊಂದು ಗಾಡಿ ಓಡಾಡ್ತಾ ಇದಾವಪ್ಪ, ಅದೋ ಮಾಡಿದಾರ ಗೊತ್ತಿಲ್ಲ. ಬೆಳಗ್ಗೆ ಹೊತ್ತು ದೊಡ್ಡ ದೊಡ್ಡ ಗಾಡಿ ಎಲ್ಲ ಬೆಳಗ್ಗೆ ಹೊಡೆಯಂಗಿಲ್ಲ ಇವೆಲ್ಲ, ನೈಟ್ ಹೊಡೆಯೋದು ಇವೆಲ್ಲ ಗಾಡಿ ಇಷ್ಟೊತ್ತಿನಲ್ಲೆಲ್ಲ.
ಬೆಳಿಗ್ಗೆ ಹೊಡಿಬೇಕು,
ಅಯ್ಯಪ್ಪ ದೇವ್ರೆ.
ಏನಾಗುತ್ತೆ?
ನೀನ್ ಯಾವತ್ತು
ಸೊ ಗೈಸ್, ಬೆಳಿಗ್ಗೆ ಹೊರಟಿದ್ದ ಜರ್ನಿ ಅಲ್ಲಿಂದ ಸುಬ್ರಹ್ಮಣ್ಯ ಹತ್ರ ಬಂದು ತಲುಪಿದ್ವಿ. 10:30ಕ್ಕೆ ಬಂದು ತಲುಪಿದ್ವಿ. ಸೊ ಇಲ್ಲಿಗ ಸುಬ್ರಹ್ಮಣ್ಯ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಹೋಗೋದು. ಸದ್ಯಕ್ಕೆ ಅಷ್ಟು ಜನ ಇಲ್ಲ ಅಂತ ಕಾಣ್ತಾ ಇದೆ, ಒಳಗಡೆ ಹೇಗಿದೆ ಗೊತ್ತಿಲ್ಲ. ಸೊ ಮಾರ್ನಿಂಗ್ ಸ್ವಲ್ಪ ಬಿಸಿಲು ಕೂಡ ತುಂಬ ಇದೆ. ಆಲ್ಮೋಸ್ಟ್ ಸುಬ್ರಹ್ಮಣ್ಯ ಬಂದಾಗೆಲ್ಲ ಸ್ವಲ್ಪ ಬಿಸಿಲು ಜಾಸ್ತಿನೇ ಇರುತ್ತೆ ಅಲ್ವಾ?
ಮಂಗಳೂರೇ ಬಿಸಿಲು, ಮಳೆಗಾಲದಲ್ಲಿ ಮಾತ್ರ ಥಂಡಿ.
ಆಮೇಲೆ ಇನ್ನೊಂದು ಸುಬ್ರಹ್ಮಣ್ಯ ಬರೋ ರೂಟಲ್ಲಿ ಸ್ವಲ್ಪ ಕೋಲ್ಡ್ ಕೂಡ ಇತ್ತು. ಅಲ್ಲಿ ವೆದರು ಕೋಲ್ಡ್ ಇತ್ತು. ಸೊ ಇಲ್ಲಿ ಸ್ವಲ್ಪ ಹಾಟ್ ಇದೆ. ಗೈಸ್, ಸುಬ್ರಹ್ಮಣ್ಯ ಟೆಂಪಲ್ಗೆ ಬಂದು ಸುಬ್ರಹ್ಮಣ್ಯ ದರ್ಶನ ಆಯಿತು. ಆಗಿದೆಯಲ್ಲ ಆದಿ ಸುಬ್ರಹ್ಮಣ್ಯ.
ಹೆಂಗ್ ನಡೀತಿಲ್ಲ, ಇನ್ನೂ ಹುಡುಕ್ತಾವನೆ. ಯಾವುದೋ ಒಂದು ಸಿಂಪಲಾಗಿ ಸಣ್ಣದು ಕೆಳಗಿಂದ ಮ್ಯಾಕ್ ಕಟ್ಟಿದ್ದೀನಿ ಅಷ್ಟೇ. ಕಟ್ಬೋದು, ಬಟ್ ಟೈಮ್ ಇಲ್ಲ. ಹೋಗ್ಬೇಕು ಈಗ ವನದುರ್ಗ ಕಡೆ ಹೋಗ್ಬೇಕು. ವನದುರ್ಗ ತಥಾ ಜಗನ್ಮಾತಾ ಅಂತ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕು. ಫುಲ್ ಕೊರಿತಾ ಇದೆ.
ಸೊ ಇಲ್ಲಿ ದೇವಿ ನವದುರ್ಗೆಯರಲ್ಲಿ ಶ್ರೇಷ್ಠ ಆದಂತಹ ವನದುರ್ಗೆ ಕೂಡ ಇಲ್ಲಿ ನೆಲೆಸಿರುವಂಥದ್ದು. ಅಂದರೆ 9 ದುರ್ಗೆಯ ಅವತಾರದಲ್ಲಿ ವನದುರ್ಗ ಕೂಡ ಒಂದು ಅವತಾರ ಆಗಿರೋದ್ರಿಂದ ಸೊ ಇಲ್ಲಿ ವನದುರ್ಗ ಕ್ಷೇತ್ರದಲ್ಲಿ ವನದುರ್ಗೆ ದೇವಿ ನೆಲೆಸಿರುವಂಥದ್ದು. ಇಲ್ಲಿ ಈ ದೇವಾಲಯದಲ್ಲಿ ತುಂಬ ವಿಶೇಷತೆ ಏನು ಅಂತ ಅಂದರೆ ದೇವಿಯ ವಿಶೇಷತೆ, ಭಕ್ತರು ನಂಬಿರುವಂಥ ಒಂದು ಭಕ್ತಿಗೆ ಈ ದೇವಿ ವರ ಕೊಟ್ಟೇ ಕೊಡ್ತಾಳೆ ಅನ್ನೋ ಒಂದು ನಂಬಿಕೆಯಲ್ಲಿ ಬಂದು ಎಲ್ಲ ಭಕ್ತರು ತಮ್ಮ ಆಸೆ ಆಕಾಂಕ್ಷೆ ಈಡೇರಿಕೆಯನ್ನು ಇಲ್ಲಿ ಕಟ್ಟಿ ದೇವಿಯ ಪಾದಕ್ಕೆ ಮುಡಿಪಾಗಿಟ್ಟು ಹೋಗ್ತಾರೆ. ಹಾಗೆ ಅದರಲ್ಲಿ ಏನಾದರೂ ಒಂದು ಅವರ ಒಂದು ಆಸೆ ಏನಿದೆ ಅದು ನೆರವೇರಿದ್ರೆ ಮತ್ತೆ ಪುನಃ ಬಂದು ಇಲ್ಲಿ ದೇವಿಗೆ ಒಂದು ಪೂಜೆಯನ್ನು ಸಲ್ಲಿಸಿ ಹೋಗ್ತಾರೆ. ಅಂದರೆ ಒಂದು ಭಕ್ತರ ಒಂದು ಭಕ್ತಿಯ ನಂಬಿಕೆ ಅಂತಲೂ ಕೂಡ ಹೇಳ್ಬೋದು. ಅದಲ್ಲದೆ ಇನ್ನು ಇಲ್ಲಿ ದೇವಿಯ ದರ್ಶನಕ್ಕೆ ಬಂದರೆ ಹಾಗೆ ದೇವಿಯ ಪ್ರಸಾದ ಕೂಡ ಇಲ್ಲಿ ಸಿಗುತ್ತೆ. ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಎಲ್ಲ ಕೂಡ ಇಲ್ಲಿ ಇದೆ. ಹಾಗೆ ಇನ್ನು ಪಾರ್ಕಿಂಗ್ ಕೂಡ ಇಲ್ಲಿ ಅಷ್ಟೇ ಸುಗಮವಾಗಿದೆ. ಅಲ್ಲದೆ ತುಂಬ ಪೀಸ್ ಆಗಿದೆ ವಾತಾವರಣ ಕೂಡ. ಒಂದು ಶಾಂತಿಯುತವಾದಂಥ ವಾತಾವರಣದಲ್ಲಿ ವನದುರ್ಗಾ ದೇವಿ ನೆಲೆಸಿರುವಂತಹ ಒಂದು ಜಾಗ. ಈಗ ಬಂಟ್ವಾಳ ಹತ್ರ ಬಂದು ಶ್ರೀ ವನದುರ್ಗೆ ದೇವಿ ದರ್ಶನ ಮಾಡ್ಕೊಂಡು ಈಗ ಹಾಗೆ ರಿಟರ್ನ್ ಬಂದು ಲೆಫ್ಟ್ ಬಂದ್ರೆ ಸ್ವಾಮಿ ಕೊರಗಜ್ಜ ಟೆಂಪಲ್ ಕಡೆ ಹೋಗುವಂಥ ರೋಡು. ಕೊರಗಜ್ಜಗೆ ವನದುರ್ಗ ಕ್ಷೇತ್ರದಿಂದ ಅಪ್ರಾಕ್ಸಿಮೇಟ್ 30 ಕಿಲೋಮೀಟರ್ ಇದೆ. ಅಲ್ಲಿಂದ ಕೊರಗಜ್ಜ ಮೂಲಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ತುಳುನಾಡು ದೈವ ದೇವತೆಗಳ ನೆಲೆಬೀಡು. ಅದರಲ್ಲಿ ಕೊರಗಜ್ಜ ದೈವವೂ ಹೌದು. ಕೊರಗಜ್ಜ ದೈವದ ಮೇಲೆ ಇರುವ ಜನರ ಭಯ, ಭಕ್ತಿ, ದೈವದ ಮೇಲಿನ ನಂಬಿಕೆಯೇ ಆರಾಧನೆಗೆ ಮೂಲ ಕಾರಣ. ತಲತಲಾಂತರದಿಂದ ದೈವದ ಆರಾಧನೆ ಮಾಡುತ್ತಾ ಬಂದಿರುವ ಭಕ್ತರಿಗೆ ರಕ್ಷಣೆ ನೀಡುತ್ತಾ, ಕಷ್ಟ ಕಾರ್ಪಣ್ಯವನ್ನು ದೂರ ಮಾಡುತ್ತಾ ಬದುಕನ್ನು ಮತ್ತಷ್ಟು ಸುಖಕರವಾಗಿ ಗೆಲುವಾಗಿಸಿದೆ ಈ ದೈವ. ಇಲ್ಲಿನ ಜನರು ಪ್ರಾಣಿ, ಮಾನವ ಮತ್ತು ಪುರಾಣದ ಮೂಲಗಳಲ್ಲಿ ದೈವದ ಆರಾಧನೆಯನ್ನ ಮಾಡುತ್ತಾ ಬಂದಿದ್ದಾರೆ. ಕೊರಗತನಿ ಮೂಲ ಹೆಸರು. 30 ದಿನದ ಮಗುವಾಗಿದ್ದಾಗ ತನ್ನ ತಂದೆ ತಾಯಿಯರು ತೀರಿಕೊಂಡು ತಾನು ಅನಾಥನಾದ. ತಾನಿದ್ದ ಸ್ಥಳವನ್ನ ತೊರೆದು ಬೋಳುಂಗಾರಿ ಹೊಯ್ಗೆಯಲ್ಲಿ ಹೋಗಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೈಮುಗಿದ ಕೊರಗತ. ಆ ಕ್ಷಣದಲ್ಲಿ ಮೈರಕ್ಕೆ ಬೇದಿತಿ ಎಂಬವ ಕಾಣಿಸಿಕೊಂಡು ಕೊರಗಜ್ಜನ ಕಂಡು ಮಗನನ್ನಾಗಿ ಸಲುಹಿದಳು ಬೈದೈತಿ.
ಕೊರಗತನ ಸ್ಥಿತಿಯನ್ನು ಮಗನನ್ನಾಗಿ ಸಾಕಿ ಸಲುಹಿದಳು.
ಕೊರಗತಿನಿ ಬೆಳೆದು ದೊಡ್ಡವನಾದಾಗ ತನ್ನ ತಂದೆ ತಾಯಿಯರ ಹರಕೆಯನ್ನು ಒಪ್ಪಿಸುವ ಕಾರಣಕ್ಕೆ ಹರಕೆ ತಾನೊಬ್ಬನೇ ಹೊತ್ತು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಅವನಿಗೆ ಪ್ರವೇಶವನ್ನ ನಿರಾಕರಿಸಿದರು. ಅವನಿಗೆ ಅಲ್ಲಿನ ಪ್ರವೇಶವನ್ನ ನಿರಾಕರಿಸಿದ ವೇಳೆ ಹೊರೆಯನ್ನ ಇಳಿಸಿದ ಕೊರಗತನೆ ನೇರವಾಗಿ ಒಳಕ್ಕೆ ಪ್ರವೇಶ ಮಾಡಿ ಪೂಜೆಯನ್ನ ಸಲ್ಲಿಸಿ ಪಕ್ಕದಲ್ಲಿದ್ದ ಹಣ್ಣನ್ನು ತಾಯಿಗೆ ಕೊಡಲು ಕೈ ಹಾಕಿದ. ಆ ಸಂದರ್ಭದಲ್ಲಿ ಕೊರಗತನು ಕ್ಷಣಾರ್ಧದಲ್ಲಿ ಮಾಯವಾಗಿ, ಹೀಗೆ ಮಾಯವಾಗಿ ಕೊರಗತನು ಇಲ್ಲಿ ನೆಲೆಯೂರಿ ತನ್ನನ್ನು ನಂಬಿ ಬಂದ ಭಕ್ತರಿಗೆ ಒಳಿತನ್ನು ಮಾಡುತ್ತಾ ಬಂದಿದೆ. ಕೊರಗಜ್ಜ ದರ್ಶನಕ್ಕೆ ಹೋಗುವ ವೇಳೆ ಕೊರಗಜ್ಜನಿಗೆ ಪ್ರಿಯವಾದಂತಹ ಎಲೆ ಅಡಿಕೆ, ಎಣ್ಣೆ, ಚಕ್ಕುಲಿ ಪದಾರ್ಥವನ್ನ ಕೊಂಡೊಯ್ಯಬೇಕು. ಹಾಗೂ ದೈವಕ್ಕೆ ಅರ್ಪಿಸಿ ಮನಪೂರ್ವಕವಾಗಿ ತನ್ನ ಕೋರಿಕೆಯನ್ನ ಕೇಳಿಕೊಂಡು ಅಲ್ಲಿ ನೀಡುವ ಪ್ರಸಾದವನ್ನು ತೆಗೆದುಕೊಂಡು ಬರಬೇಕು.
ನಾವು ಕೊರಗಜ್ಜ ಸಾನ್ನಿಧ್ಯಕ್ಕೆ ಬಂದು ಕೊರಗಜ್ಜನ ದರ್ಶನ ಮಾಡಿ ಆಶೀರ್ವಾದ ತಗೊಂಡು ಹೋಗ್ತಾ ಇದ್ದೀವಿ. ಮಂಗಳೂರು ಬೀಚ್ ಅಂತ. ಕೊರಗಜ್ಜ ಅಂತ ಬಂದರೆ ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಒಂದು ದೇವರು ನಂಬಿಕೆ ಅನ್ನೋದು, ನಂಬಿಕೆ ಅಂತೂ ಇದ್ದೇ ಇದೆ.
ನಾವೀಗ ಕುತ್ತಾರ್ಗೆ ಹೋಗಿ ಅಲ್ಲಿ ಕೊರಗಜ್ಜ ದೈವ ದರ್ಶನ ಮಾಡಿಕೊಂಡು ನಂತರ ಈಗ ಉಳ್ಳಾಲ ಹತ್ರ ಬಂದು ಅಲ್ಲಿಂದ ಕಾಪು ಹತ್ರ ಹೋಗ್ಬೇಕು. ಕಾಪು. ಈಗ ಟೈಮ್ ಬಂದು 4 ಗಂಟೆಲ್ಲ. ಈಗ ಟೈಮ್ ಬಂದು 3 ಗಂಟೆ ಮೇಲಾಗಿದೆ. ಸೊ ಗಾಯ್ಸ್, ಫಸ್ಟ್ ಟೈಮು ಅಂತೂ ಮಂಗಳೂರು ಹತ್ರ ಬಂದಿದ್ದೀನಿ. ಮಂಗಳೂರಿಂದ ಈಗ ಕೊರಗಜ್ಜ ದರ್ಶನ ಮಾಡಿಕೊಂಡು ಈಗ ನಿಮಗೊಂದು ಒಳ್ಳೆ ವ್ಯೂ ತೋರಿಸ್ತೀನಿ, ಬ್ಯೂಟಿಫುಲ್ ವ್ಯೂ ಪಾಯಿಂಟು. ನಾನೀಗ ಬಂದಿರೋದು ಎಲ್ಲಿ ಅಂತ ಅಂದರೆ ಆ ಸ್ವರ್ಗ. ನಿಮಗೆ ಹೇಗೆ ಅನ್ನಿಸ್ತಾ ಗೊತ್ತಿಲ್ಲ, ನಂಗಂತೂ ಫಸ್ಟ್ ಬಂದ ತಕ್ಷಣ ಗಾಡಿಯಿಂದ ಇಳಿಯೋಕ್ಕಿಂತ ಮುಂಚೆನೇ ಅಷ್ಟು ಇಷ್ಟ ಆಯಿತು. ಸೊ ಅಷ್ಟು ಅದ್ಭುತವಾಗಿದೆ. ಸೊ ಅದೇ ಸೂರತ್ಕಲ್ ಬೀಚ್. ಪಾಚ್ಕೊಳ್ಳೋ ಹೊತ್ತು.
ಸನ್ಸೆಟ್ ನೋಡ್ಬೇಕಾದ್ರೆ ಅಲ್ಲಿ ಹೋಗ್ಬೇಕು, ಬಾ ಜಲ್ದಿ.
ಹಾ,
ಸನ್ಸೆಟ್ ನೋಡ್ಬೇಕಾದ್ರೆ ಅಲ್ಲಿ ಹೋಗ್ಬೇಕು ಬಾ.
ಈಗ ಸನ್ಸೆಟ್ ನೋಡಬೇಕು ಆ ಕಡೆ. ಎಲ್ಲಿ ಅಂತ ಅಂದ್ರೆ ಕಾಪು ಮಾರಿಯಾ ಬೀಚ್ ಹತ್ರ ಹೋಗ್ಬೇಕು. Let's move. ಚೆನ್ನಾಗಿದೆ, ಹೋಗಕ್ ಮನ್ಸಿಲ್ಲ ಗುರು ನಿಜವಾಗ್ಲೂ. ಈ ಥರ ಏನಾದ್ರು ನಮ್ಮ ಸಮುದ್ರ ಪಕ್ಕದಲ್ಲಿ ಮನೆ ಇದ್ರೆ ಈ ಥರ ಆರಾಮಾಗಿರ್ಬೋದು. ಲೈಟ್ ಹೌಸ್ ಇದು, ಬಟ್ ಇಲ್ಲೇ ಪಕ್ಕ ಅಕ್ಕಪಕ್ಕ ಮನೆ ಅಥವಾ ಮೀನು ಎಲ್ಲ ಹಿಡಿತಾರಲ್ಲ ಅವ್ರ ಥರ ಫಿಶರ್ಮೆನ್ ಥರ ಇಲ್ಲಿ ಪಕ್ಕದಲ್ಲಿ ಮನೆ ಇದ್ದಿದ್ರೆ ಆರಾಮಾಗಿರ್ಬೋದಿತ್ತು. ಮನಸ್ಸೇ ಆಗ್ತಿಲ್ಲ ಹೋಗೋಕ್ಕೆ, ಇಲ್ಲೇ ಇದ್ದು ಬಿಡ್ಬೇಕನ್ಸುತ್ತೆ. So let's move.